ಮೈಸೂರಿನ ಕೆಮಿಕಲ್ ಕಾರ್ಖಾನೆಗಳ ಮೇಲೆ ಖಾಕಿ ರೇಡ್ ಮಾಡಿದೆ. ಕಾರಣ ಡ್ರಗ್ಸ್ ತಯಾರಿಸುವ ಆರೋಪ. ಈ ಹಿನ್ನೆಲೆಯಲ್ಲಿ ಎಲ್ಲೆಡೆ ತಲಾಶ್ ನಡೀತಿದೆ. ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿ ಶ್ವಾನದಳದಿಂದಲೂ ಕೂಡ ಪರಿಶೀಲನೆ. 6 ಪ್ರತ್ಯೇಕ ಶ್ವಾನದಳ ತಂಡದಿಂದ ತೀವ್ರ ಶೋಧ ಕಾರ್ಯ ನಡೀತಾ ಇದೆ. ಇಂಚಿಂಚು ಮಾಹಿತಿಯನ್ನ ಪೊಲೀಸರು ಪಡಿತಿದ್ದಾರೆ, ಗಮನಿಸ್ತಾ ಇದ್ದೀರಿ. ಮೈಸೂರಿನ ಫ್ಯಾಕ್ಟರಿಯಲ್ಲಿ ಡ್ರಗ್ಸ್ ಅನ್ನ ತಯಾರು ಮಾಡಲಾಗ್ತಿದೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ಪೊಲೀಸರಿಂದ ದಾಳಿ ನಡೆದಿದೆ. ಸೋಕು ಟೀಮ್ ಕೂಡ ಆಗಮಿಸಿದೆ. ಜನವರಿ 28ರಂದು NCB ಅಧಿಕಾರಿಗಳು ಕೂಡ ತಲಾಶ್ ನಡೆಸಿದ್ರು. ಇದೀಗ ಮೈಸೂರು ಪೊಲೀಸರು ಅಲರ್ಟ್ ಆಗಿ ದಾಳಿಯನ್ನ ಮಾಡಿ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ನಮ್ಮ ಪ್ರತಿನಿಧಿ ರಾಮ್ ಈ ಕುರಿತು ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮೈಸೂರು ಪೊಲೀಸರು ಶ್ವಾನದಳದ ಮುಖಾಂತರವಾಗಿ ಮಾದಕ ದ್ರವ್ಯ ಪತ್ತೆಗೆ ಮುಂದಾಗಿದ್ದಾರೆ. ನಾನೀಗ ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರ ಮಾರ್ಗದರ್ಶನದಲ್ಲಿ ACP Raviprasad ಅವರ ತಂಡ ಇವತ್ತು ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿ ಶ್ವಾನದಳದ ಜೊತೆಗೆ ಏನು ತಪಾಸಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. 2 ದಿನಗಳ ಹಿಂದೆ ಅಷ್ಟೇ NCB ಅವರು ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶಕ್ಕೆ ಬಂದಿದ್ರು. ಅನುಮಾನಾಸ್ಪದ ವಸ್ತುಗಳ ಹಿನ್ನೆಲೆಯಲ್ಲಿ ಮತ್ತೆ ಅಹಮದಾಬಾದ್ನಲ್ಲಿ ಏನೋ ಒಬ್ಬ ಡ್ರಗ್ ಪೆಡ್ಲರ್ ಸಿಕ್ಕಿದ, ಆತನ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತೇಳಿ ಗಣಪತ್ ಲಾಲ್ ಅಂತೇಳಿ ಮೈಸೂರು ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿ ಪೆನಾಯಿಲ್ ಉತ್ಪಾದನಾ ಘಟಕ ಇತ್ತು, ಅಲ್ಲಿ ಬಂದು ಕಾರ್ಯಾಚರಣೆಯನ್ನು ನಡೆಸಿದ್ರು. ಅದಾದ ನಂತರ NCB ಅವರು ಆತನನ್ನು ವಶಕ್ಕೂ ಸಹ ತೆಗೆದುಕೊಂಡು ಹೋಗಿದ್ರು. ಮೈಸೂರು ಪೊಲೀಸರು ಈಗ ಸಂಪೂರ್ಣವಾದಂತಹ ತಪಾಸಣೆಗೆ ಮುಂದಾಗಿದ್ದಾರೆ. ಯೋಧ, ಬೈರ, ದತ್ತ, ಲಿಯೋ, ಸಿಂಬಾ ಹಾಗೂ ಗರುಡ ಈ ಶ್ವಾನದಳದಿಂದ ಮೈಸೂರು ಹೆಬ್ಬಾಳು ಕೈಗಾರಿಕಾ ಪ್ರದೇಶ ಸೇರಿದಂತೆ ಮೈಸೂರಿನಲ್ಲಿರುವಂತಹ ಎಲ್ಲ ಫ್ಯಾಕ್ಟರಿಗಳಲ್ಲೂ ಸಹ ತಪಾಸಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕೆಮಿಕಲ್ ಫ್ಯಾಕ್ಟರಿಗಳೇನಿದೆ, ಅಂದ್ರೆ ಮಾದಕ ದ್ರವ್ಯವನ್ನ ತಯಾರಿಸಲಿಕ್ಕೆ ಬಳಸುವಂತಹ ಕೆಮಿಕಲ್ ಅನ್ನ ಎಲ್ಲಿ ಉಪಯೋಗಿಸ್ತಾ ಇದ್ದಾರೆ ಅಂದ್ರೆ ಅವುಗಳನ್ನ ಅನುಮತಿಯನ್ನ ಪಡೆದುಕೊಂಡೇ ಕೆಮಿಕಲ್ ಅನ್ನ ಬಳಸ್ತಾರೆ, ಅವುಗಳನ್ನ ಬೇರೆ ಬೇರೆ ಉದ್ದೇಶಕ್ಕೆ ಬಳಸಲಾಗ್ತದೆ. ಆದ್ರೆ ಒಂದು ವೇಳೆ ಇದೇ ಕೆಮಿಕಲ್ ಅನ್ನ ಬಳಸಿಕೊಂಡು ಮಾದಕ ದ್ರವ್ಯವನ್ನು ಸಹ ತಯಾರಿಸಬಹುದಾಗಿದೆ. ಹೀಗಾಗಿ ಅನ್ಯ ಕಾರಣಗಳಿಗೆ ಇದು ಬಳಕೆ ಆಗ್ತಾ ಇದೆಯಾ ಇಲ್ವಾ, ಈ ರೀತಿಯಾದಂತಹ ಸಂಪೂರ್ಣವಾದಂತಹ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಲಿಸ್ಟ್ ಆಫ್ ಆ ಕೆಮಿಕಲ್ಗಳು ಯಾವುದು ಮಾದಕ ದ್ರವ್ಯ ತಯಾರಿಕೆಗೆ ಬಳಸಲಾಗ್ತದೆ ಆ ಕೆಮಿಕಲ್ನ ಲಿಸ್ಟ್ಗಳನ್ನ ಇಟ್ಕೊಳ್ಳಲಾಗಿದೆ. ಇಲ್ಲಿ ಯಾವ್ಯಾವ ಕೆಮಿಕಲ್ಗಳನ್ನ ನೀಡಲಾಗ್ತಾ ಇದೆ ಮತ್ತೆ ಯಾವ ಕಾರಣಗಳಿಗೆ ನೀಡಲಾಗ್ತಾ ಇದೆ, ಇದೆಲ್ಲವಾದ ಸಂಪೂರ್ಣವಾದಂತಹ ಪರಿಶೀಲನೆ ನಡೆಸುವಂಥದ್ದು. ನೀವು ನೋಡ್ತಾ ಇರ್ಬೋದು, ಅವರ ಒಂದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಏನಿರುತ್ತೆ, ಆ ಒಂದು ಫ್ಯಾಕ್ಟರಿಯನ್ನು ರನ್ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಕೆಮಿಕಲ್ನಲ್ಲಿ ಯಾವ ಯಾವ ಕೆಮಿಕಲ್ಗಳನ್ನ ಅವರು ಮಾರಾಟ ಮಾಡಲಿಕ್ಕೆ ಅನುಮತಿಯನ್ನು ಪಡ್ಕೊಂಡಿರ್ತಾರೆ, ಇದೆಲ್ಲದರ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗ್ತದೆ. ಸೋಕೋ ತಂಡದವರು ಸಹ ಈಗಾಗಲೇ ಆ ಒಂದು ಫ್ಯಾಕ್ಟರಿಗಳಿಗೆ ಬಂದು ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಮಾದಕ ದ್ರವ್ಯ ಈ ಒಂದು ಪ್ರಕರಣಗಳೇನಿದೆ ಮೈಸೂರು ಪೊಲೀಸರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಯಾಕಂದ್ರೆ ಕಳೆದ ಕೆಲ ತಿಂಗಳ ಹಿಂದೆ ಅಷ್ಟೇ Drug Factory ಒಂದು ಮೈಸೂರಿನ ರಿಂಗ್ ರಸ್ತೆಯಲ್ಲಿ ಪತ್ತೆಯಾಗಿತ್ತು. ಇದಾದ ನಂತರ ಪ್ರವಾಸಿಗರ ಸ್ವರ್ಗ, ಪಿಂಚಣಿದಾರರ ಸ್ವರ್ಗ ಮೈಸೂರು ಎಲ್ಲೋ ಒಂದು ಕಡೆ ಡ್ರಗ್ ತಯಾರಿಕಾ ಘಟಕಗಳಿಗೆ ಒಂದು ರೀತಿಯಾದ ಹಾಟ್ಸ್ಪಾಟ್ ಆಗ್ತಾ ಇದೆ ಅನ್ನೋ ಒಂದು ಅನುಮಾನ ಮೂಡಿತ್ತು. ಇದೇ ಹಿನ್ನೆಲೆಯಲ್ಲಿ ಮೈಸೂರು ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ತಪಾಸಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿರುವಂತಹ ಆ ಫ್ಯಾಕ್ಟರಿಯ ಮಾಲೀಕರಿರ್ಬೋದು ಅಥವಾ ಸಿಬ್ಬಂದಿಗಳಿರ್ಬೋದು, ಅವರಿಂದ ಒಂದು ಮಾಹಿತಿಗಳನ್ನು ಸಹ ತೆಗೆದುಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಆ ಲಿಸ್ಟ್ ಆಫ್ ಏನು ಆ ಕೆಮಿಕಲ್ಗಳಿದಾವೆ, ಆ ಕೆಮಿಕಲ್ಗಳ ಬಳಕೆ ಏನಿದೆ ಅದೆಲ್ಲದರ ಒಂದು ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿದ ನಂತರ ಅವ್ರು ಯಾರ್ಯಾರಿಗೆ ಆ ಕೆಮಿಕಲ್ ಅನ್ನ ನೀಡಿದ್ದಾರೆ, ಯಾವ ಉದ್ದೇಶಕ್ಕಾಗಿ ನೀಡಿದ್ದಾರೆ, ಮುಂದೆ ಈ ಕೆಮಿಕಲ್ನಿಂದ ತಯಾರಾಗುವಂತಹ ವಸ್ತುಗಳೇನು, ಮತ್ತೆ ಬೇರೆ ಉದ್ದೇಶಗಳಿಗೆ ಇದನ್ನ ಬಳಸಲಾಗ್ತಾ ಇದೆಯಾ, ಮಾದಕ ದ್ರವ್ಯ ತಯಾರಿಕೆಗೂ ಸಹ ಬಳಕೆ ಆಗ್ತಾ ಇದೆಯಾ, ಇದರೆಲ್ಲದರ ಬಗ್ಗೆ ತಪಾಸಣೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಮಾದಕ ದ್ರವ್ಯಗಳ ಒಂದು ಏನು ತಯಾರಿಕೆ ಇದೆ, ಇದಕ್ಕೆ ಮೈಸೂರೇ ಎಲ್ಲೋ ಒಂದು ಸುರಕ್ಷಿತ ಸ್ಥಳ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಸಹ ಅನುಮಾನ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಮೈಸೂರು ಪೊಲೀಸರು ಈಗ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಈಗಾಗಲೇ ತನಿಖೆಯನ್ನು ಸಹ ಆರಂಭಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.
ಇನ್ನು ಮೈಸೂರಿನಲ್ಲಿ ಫ್ಯಾಕ್ಟರಿ ಮೇಲೆ ನಡೆದಂತಹ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿದ್ದಾರೆ. ಏನೂ ಸಿಕ್ಕಿಲ್ಲ ಅಲ್ಲಿ, ಅದು ಫಿನೈಲ್ ತಯಾರು ಮಾಡುವಂತಹ ಫ್ಯಾಕ್ಟರಿ ಅಂತ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್. ಡ್ರಗ್ಸ್ ತಯಾರು ಮಾಡುವ ಯಾವ ವಸ್ತುಗಳು ಕೂಡ ಅಲ್ಲಿ ಪತ್ತೆಯಾಗಿಲ್ಲ ಎಂದಿದ್ದಾರೆ.
ಅವರು ಈ ಫಾಲೋ ಅಪ್ ಕೇಸಸ್ ಅಂತ ಇರುತ್ತೆ, ಅಲ್ಲೆಲ್ಲಾದರೂ ಯಾರಾದರೂ ಸಿಕ್ಕಿದಾಗ ಅವ್ರ ಫೋನ್ ನಂಬರ್ಸು ಅದು ಇದು ಇದ್ದಾಗ ಅಂಥದ್ರಲ್ಲಿ ಹುಡ್ಕೊಂಡು ಬರ್ತಾರೆ. ಆ ರೀತಿ ಬಂದಿದ್ದಾರೆ. ಬಟ್ ಇಲ್ಲಿ ಏನು ಅವ್ರಿಗೇನು ಯಾವುದೇ ಡ್ರಗ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥದ್ದು ಯಾವುದೇ ವಸ್ತುಗಳು ಅಲ್ಲಿ ಇಲ್ಲ. ಫಿನೈಲ್ ತಯಾರು ಮಾಡೋದಕ್ಕೆ ಅವರು ಕೆಲವು ರಾ ಮೆಟೀರಿಯಲ್ಸ್ ಇಟ್ಕೊಂಡಿದ್ರು ಅಂತ, ಡ್ರಗ್ಸಿಗೆ ಸಂಬಂಧಪಟ್ಟಂಥ ರಾ ಮೆಟೀರಿಯಲ್ಸ್ ಯಾವುದೂ ಇಲ್ಲ. ಆಮೇಲೆ ಅವರು ಬೇರೆ ಇನ್ನೂ ಅವರೇನೋ ರಿಲೇಟಿವ್ಸ್ ಅಂತ, ಅಲ್ಲಿದ್ದವರು ಏನೋ ರಿಲೇಟಿವ್ಸ್ ಅಂತೇಳಿ ಫಾಲೋಅಪ್ಪಿಗೆ ಬಂದಿದ್ದಾರೆ. ನಮ್ಮವರು ಭಾಳ ಭಾಳ ಹೋಗ್ತಾ ಇರ್ತಾರೆ ರಾಜಸ್ಥಾನಿಗೆ, ಉತ್ತರ ಪ್ರದೇಶಿಗೆ, ಅವೆಲ್ಲೆಲ್ಲ ಬೇರೆ ಮಹಾರಾಷ್ಟ್ರಗೆ, ಬೇರೆ ಬೇರೆ ಕಡೆಯಲ್ಲಿ ನಮ್ಮವರು ಕೂಡ ಹೋಗ್ತಿರ್ತಾರೆ. ಅದು ಒಬ್ಬರು ಒಬ್ಬರು ಸಹಕಾರ ಕೊಡಲೇಬೇಕು. NCBನವ್ರು ಬಂದಿದ್ದಾರೆ, ಅವ್ರಿಗೆ ನಮ್ಮವ್ರನ್ನ ಫಸ್ಟು ಅವ್ರಿಗೆ ನಮ್ಮವ್ರಿಗೆ ತಿಳಿಸಿ ಆಮೇಲೆ ಅವರು, it is not a raid, ಅದನ್ನು ಅವರು ವೆರಿಫಿಕೇಷನ್ ಅಂತ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲ, ಯಾವುದನ್ನು ಸದ್ಯಕ್ಕೆ ಅವ್ರನ್ನ ವಶಕ್ಕೆ ತಗೊಂಡು ಅವರು ಈ ಫಾಲೋ ಅಪ್ ಕೇಸಸ್ ಅಂತ ಇರುತ್ತೆ, ಅಲ್ಲೆಲ್ಲಾದರೂ.